ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಸಮಾಜದಲ್ಲಿ ಉಳ್ಳವರ ಸಂಖ್ಯೆ ಹೆಚ್ಚಿದ್ದರೂ ಬಡವರ ಕಲ್ಯಾಣಕ್ಕೆ ಮಿಡಿಯುವ ಹೃದಯಗಳು ವಿರಳ. ಅಂತಹ ಉಳ್ಳವರ ಸಾಲಿನಲ್ಲಿದ್ದು ಬಡವರ ಕಲ್ಯಾಣದ ಕೆಲಸಕ್ಕೆ ತಮ್ಮ ಸೇವೆಯನ್ನು ಮಾಡುತ್ತಿರುವ ಸಮಾಜ ಸೇವಕ M N Madari ಅವರಿಂದ ಭವಿಷ್ಯದಲ್ಲಿ ಇಂತಹ ಜನೋಪಯೋಗಿ ಕಾರ್ಯಗಳು ಇನ್ನಷ್ಟು ವೃದ್ಧಿಸಲಿ ಎಂದು ಕಾಗಿನೆಲೆ ಕನಕ ಗುರುಪೀಠದ ನಿರಂಜನಾನಂದಪುರಿ ಸ್ವಾಮೀಜಿ ಹೇಳಿದರು.
ಇವತ್ತು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇಂದಿನಿಂದ ಅವರಿಗೆ ಸುಖಕ್ಕಿಂತ ಕಷ್ಟಗಳನ್ನ ಜಾಸ್ತಿ ಎದುರಿಸಬೇಕಾಗುತ್ತೆ. ಎಂತಹ ಕಷ್ಟಗಳು ಬಂದರೂ ಕೂಡ ಅವನ ಮೆಟ್ಟಿ ನಿಂತು ಸುಂದರವಾದಂತಹ ಸಂಸಾರವನ್ನು ನಡೆಸುವಂತಹ ಶಕ್ತಿ ಜಗದ್ಗುರು ರೇವಣಸಿದ್ದೇಶ್ವರರು ಅವರಿಗೆ ನೀಡಲಿ ಅಂತಹ ಪ್ರಾರ್ಥನೆಯನ್ನು ಸಲ್ಲಿಸಿ, ಮದುರೆಯವರು ಮಗನ ಜೊತೆಗೆ ಸರಳ ಸಾಮೂಹಿಕ ವಿವಾಹವನ್ನ ಮಾಡೋದ್ರ ಜೊತೆಗೆ ಒಂದು ಸಮಾಜದಲ್ಲಿ ಒಂದು ಆದರ್ಶ ವ್ಯಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಇನ್ನೂ ಹತ್ತಾರು ಈ ತರ ಜನೋಪಯೋಗಿ ಕೆಲಸಗಳು ಅವರಿಂದ ಸಾಗಿ ಬರಲಿ ಅನ್ನುವಂತಹ ಮಾತುಗಳನ್ನು ಹೇಳಿ, ನಲವತ್ತಾರು ಸಾಮೂಹಿಕ ವಿವಾಹಗಳ ದಂಪತಿಗಳು ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಆ ಸಾಮೂಹಿಕ ವಿವಾಹದಲ್ಲಿ ಜೀವನಕ್ಕೆ ಹೊಸ ಜೀವನಕ್ಕೆ ಕಾಲಿಡುವಂತಹ ದಂಪತಿಗಳು ಮಲ್ಲಿಕಾರ್ಜುನ ಮನೆಯ ಮದುರೆ ಅವರ ಮಗನ ವಿವಾಹ ಮಹೋತ್ಸವದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಅವರ ಸುಂದರವಾದಂತಹ ಸಂಸಾರ ಚೆನ್ನಾಗಿ ಮೂಡಿ ಬರಲಿ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ.
ಪಟ್ಟಣದ ಅಭ್ಯುದಯ ಪಿಯು ಸೈನ್ಸ್ ಕಾಲೇಜಿನ ಪಕ್ಕದಲ್ಲಿ ಭಾನುವಾರ ಸಮಾಜ ಸೇವಕ M N Madari ಅವರು ತಮ್ಮ ಪುತ್ರ ಕಿರಣ್ ಮದರಿ ಅವರ ಮದುವೆ ಕಾರ್ಯದ ನಿಮಿತ್ತ ಹಮ್ಮಿಕೊಂಡಿದ್ದ ನಲವತ್ತಾರು ಜೋಡಿಗಳ ಸಾಮೂಹಿಕ ವಿವಾಹ ಕಲ್ಯಾಣ ಮಹೋತ್ಸವದ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಸಾಮೂಹಿಕ ವಿವಾಹಗಳಿಂದ ದುಂದುವೆಚ್ಚ ಕಡಿಮೆಯಾಗುತ್ತದೆ. ಪುತ್ರನ ಮದುವೆಯ ಸಂದರ್ಭವನ್ನು ಸಮಾಜದ ಬಡವರಿಗೂ ಅನುಕೂಲವಾಗಲಿ ಎಂದು ಸಾಮಾಜಿಕ ಕಾರ್ಯ ಕೈಗೊಂಡಿರುವುದು ಶ್ಲಾಘನೀಯ ಎಂದರು. ವಿವಾಹ ಕಾರ್ಯಕ್ರಮಕ್ಕೆ ಸಚಿವ ಶಿವಾನಂದ ಪಾಟೀಲ್, ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಶಾಸಕ ಸಿಎಸ್ ನಾಡಗೌಡ, ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಸುನೀಲ್ಗೌಡ ಪಾಟೀಲ್, ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ಎಚ್ವೈ ಮೇಟಿ, ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ, ಎಸ್ಆರ್ ಪಾಟೀಲ್, ಸಮಾಜ ಸೇವಕ ಶಾಂತಗೌಡ ಪಾಟೀಲ್ ನಡಹಳ್ಳಿ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಪ್ರಥಮ ದರ್ಜೆ ಗುತ್ತಿಗೆದಾರ ಸಿಬಿ ಅಸ್ಕಿ ಸೇರಿದಂತೆ ಹಲವು ಗಣ್ಯರು ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡಿದ್ದ ನೂತನ ವಧುವರರಿಗೆ ಶುಭ ಹಾರೈಸಿದರು. ಕಲಾವಿದರಾದ ಸುಹಾನಾ ಸೈಯದ್, ದಿಯಾ ಹೆಗಡೆ, ಮಾಳು ನಿಪನಾಳ್, ಗೋಪಾಲ್ ಹೂಗಾರ್ ನೇತೃತ್ವದ ತಂಡ ರಸಮಂಜರಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಗಮನ ಸೆಳೆದ ಮದುವೆ ಮಂಟಪ. ಪಟ್ಟಣದಲ್ಲಿ ಭಾನುವಾರ ಕಲ್ಯಾಣ ಮಹೋತ್ಸವದಲ್ಲಿ ನಡೆದ ಮದುವೆ ಕಾರ್ಯಕ್ರಮಕ್ಕೆಂದು ಹಾಕಿದ್ದ ಮದುವೆ ಮಂಟಪ ಎಲ್ಲರ ಗಮನ ಸೆಳೆಯಿತು. ತಿರುಪತಿ ಬಾಲಾಜಿ ಚಿತ್ರಗಳಿದ್ದ ಮಂಟಪ ಎಲ್ಲರ ಗಮನ ಸೆಳೆಯಿತು. ಅಚ್ಚುಕಟ್ಟಾದ ಊಟ. ಸಾಮೂಹಿಕ ವಿವಾಹದಲ್ಲಿ ಮುದ್ದೇಬಿಹಾಳ ತಾಲೂಕಿನ ಅನೇಕ ಹಳ್ಳಿಗಳ ಜನ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದರು. ಮಹಿಳೆಯರಿಗೆ ಹದಿನಾಲ್ಕು ಕೌಂಟರ್, ಪುರುಷರಿಗೆ ಇಪ್ಪತ್ತೆಂಟು ಕೌಂಟರ್ ತೆರೆದು ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಬಾಂಬೆ ಹಲ್ವಾ, ತಿರುಪತಿ ಲಾಡು ಊಟದ ಆಕರ್ಷಣೆಯನ್ನು ಹೆಚ್ಚಿಸಿದ್ದವು. ಊಟಕ್ಕಾಗಿ ಆರಂಭದಲ್ಲಿ ಜನರು ಸಾವಿರಾರು ಸಂಖ್ಯೆಯಲ್ಲಿ ಒಮ್ಮೆಗೆ ನುಗ್ಗಿದ್ದರಿಂದ ನೂಕುನುಗ್ಗಲು ಉಂಟಾಯಿತು. ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯಕರ್ತರು ಜನರನ್ನು ಸಮಾಧಾನದಿಂದ ಊಟ ಮಾಡಿ ತೆರಳುವಂತೆ ವಿನಂತಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಸರೂರು ಅಗತೀರ್ಥದ ಹಾಲುಮತ ಗುರುಪೀಠದ ರೇವಣ ಸಿದ್ದೇಶ್ವರ ಶಾಂತಮಯ ಸ್ವಾಮೀಜಿ, ಯರ್ಜರಿ ಯಲ್ಲಾರಲಿಂಗೇಶ್ವರ ಮಠದ ಮಲ್ಲಾರಲಿಂಗ ಮಹಾರಾಜರು, ಶಿವಯ್ಯ ಗುರುವಿನ್, ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಸೇರಿದಂತೆ ಹಲವರು ಗಣ್ಯರು ಪಾಲ್ಗೊಂಡು ನೂತನ ವಧುವರರನ್ನು ಆಶೀರ್ವದಿಸಿದರು. ವಿವಾಹಗಳನ್ನು ಆಯೋಜಿಸಿದ್ದ ಸಮಾಜ ಸೇವಕ M N Madari, ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ನೀಲಕಂಠಪ್ಪ ಪೂಜಾರಿ, ಪುತ್ರರಾದ ಅಮರೇಶ್ ಮದರಿ, ಬೀರಪ್ಪ ಮದರಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದರ್ ಸೇರಿದಂತೆ ಹಲವರು ಇದ್ದರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.